Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ 131. ದೊಡ್ಡಮ್ಮ, ಇವನು ನನ್ನ ಫ್ರೆಂಡ್ ರಾಘವ್ ಅಂತ. ಒಂದೆರಡು ದಿನ ಇಲ್ಲಿರ್ತಾನೆ. ರಾಘವ್ ಜೊತೆ ಮನೆಗೆ ಹೋಗಿ ಅವನನ್ನು ಪರಿಚಯಿಸುತ್ತಾ ಹೇಳಿದ ಅಭಿಷ್ಟ. ಹೌದಾ, ಸರಿ. ನಿನ್ನಪ್ಪ ಇರ್ತಿದ್ದ ಕೋಣೆಯಲ್ಲಿ ಅವನಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀನಿ ಆಯ್ತಾ? ಜಯಾರವರು ಕೇಳಿದಾಗ ತಲೆ ಆಡಿಸಿ ಸಮ್ಮತಿಸಿದ ಅಭಿ. ಅಭಿ ತಂದೆಯ ಕೋಣೆಯಲ್ಲಿ ರಾಘವ್ಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿಕೊಟ್ಟು ಅವನ ರೂಮ್ಗೆ ನಡೆದ ಅಭಿ. ಪ್ರಾದ್ಯ ಮಲಗದೆ ಕೂತು ಏನೋ ಯೋಚನೆ ಮಾಡುತ್ತಿರುವುದನ್ನು ನೋಡಿದ ಅಭಿ ಹೋಗಿ ಅವಳ ಬಳಿ ಕೂತ. ಹೇಗಿದ್ಯಾ ಪ್ರಾದ್ಯ, ಊಟ ಮಾಡಿದ್ಯಾ? ಕೇಳಿದ. ನಂಗೆ ಅಪ್ಪ ಅಮ್ಮನನ್ನು ನೋಡ್ಬೇಕು ಅನ್ನಿಸ್ತಿದೆ, ಕರ್ಕೊಂಡು ಹೋಗು. ಅವನ ಪ್ರಶ್ನೆಗೆ ಉತ್ತರಿಸದೆ ನುಡಿದಳು. ನೀನು ಮೊದಲು ಪೂರ್ತಿಯಾಗಿ ಹುಷಾರಾಗು, ಆಮೇಲೆ ಹೋಗೋಣ. ಅವಳ ಕೆನ್ನೆ ಮೇಲೆ ಕೈ ಇಡುತ್ತಾ ನುಡಿದ. ಹುಷಾರಾಗೋಕೆ ನಂಗೇನಾಗಿದೆ, ನೀನ್ ಕರ್ಕೊಂಡು ಹೋಗ್ತೀಯೋ ಇಲ್ವೋ? ಒರಟಾಗಿ ಅವನ ಕೈ ಕಿತ್ತೆಸೆಯುತ್ತಾ ಕೇಳಿದಳು ಪ್ರಾದ್ಯ. ಕರ್ಕೊಂಡು ಹೋಗಲ್ಲ ಅಂದಿಲ್ಲ ಅಲ್ವಾ, ಮೊದಲು ಹುಷಾರಾಗು, ಆಮೇಲೆ ಹೋಗೋಣ. ಈಗ ನಿಂಗೆ ಟ್ರಾವೆಲ್ ಮಾಡೋಕೆ ಎಲ್ಲ ಕಷ್ಟ ಆಗ್ಬೋದು ಹೇಳಿ ಅವಳ ಬಳಿಯಿಂದ ಎದ್ದು ಹೋದವ ಟವೆಲ್ ಹಿಡಿದುಕೊಂಡು ಬಾತ್ರೂಮ್ ಸೇರಿಕೊಂಡ. ಅಮ್ಮ, ನಾನ್ ಮನೆಗ್ ಬಂದು ಇಷ್ಟು ದಿನ ಆಯ್ತು, ಚಿಕ್ಕಪ್ಪ ಒಂದಿನನೂ ನನ್ ಜೊತೆ ಮಾತಾಡೋಕ್ ಬಂದಿಲ್ಲ, ಅವರೆಲ್ಲಿದ್ದಾರೆ ಅಮ್ಮ? ಅಭಿಯ ತಂದೆಯ ಬಗ್ಗೆ ವಿಚಾರಿಸಿದಳು ಪ್ರಜ್ಞಾ. ಅವಳು ಒಮ್ಮೆಲೆ ಕೇಳಿದಾಗ ಏನು ಹೇಳಬೇಕೆಂದು ತೋಚಲಿಲ್ಲ ಜಯಾಗೆ. ಯಾಕೋ ಮನೆಯಲ್ಲಿ ಮೊದಲಿನ ಹಾಗೆ ಏನೂ ಇಲ್ಲ ಅನಿಸ್ತಿದೆ. ಮನೆಯಲ್ಲಾಗಿದ್ದ ಬದಲಾವಣೆಯ ಬಗ್ಗೆ, ಮನೆಯ ಜನರು ಬದಲಾಗಿದ್ದ ಬಗ್ಗೆ ಯೋಚಿಸುತ್ತಾ ನುಡಿದಳು ಪ್ರಜ್ಞಾ. ಯಾಕೆ ಏನೇನೋ ಮಾತಾಡ್ತಾ ಇದೀಯಾ? ಜಯಾ ಕೇಳಿದರೆ, ಅಮ್ಮ, ನೀವು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಿದೆ, ಚಿಕ್ಕಪ್ಪ ಎಲ್ಲೋಗಿದ್ದಾರೆ ಅಮ್ಮ? ಮತ್ತದೇ ಪ್ರಶ್ನೆ ಕೇಳಿದಳು. ನಿನ್ ಚಿಕ್ಕಪ್ಪ ಕುಡಿದು ಎಲ್ಲೋಗಿದ್ದಾರೋ ಯಾರಿಗೊತ್ತು, ಅವರು ಇತ್ತೀಚೆಗೆ ಮನೆಗೆ ಬರೋದು ಕಡಿಮೆ ಅಕ್ಕ, ಯಾವಾಗ್ಲೂ ಬಂಕ್ನಲ್ಲೇ ಇರ್ತಾರೆ. ಪ್ರಜ್ಞಾನ ನೋಡಿಕೊಂಡು ಹೋಗಲು ಅವಳ ಕೋಣೆಗೆ ಹೋದ ಅಭಿ ಅವಳ ಪ್ರಶ್ನೆ ಕೇಳುತ್ತಿರುವುದನ್ನು ಕೇಳಿಸಿಕೊಂಡು ಹೇಳಿದ. ಅಪ್ಪ ಬದುಕಿಲ್ಲ ಎಂದು ಹೇಳಿದರೆ ಅವಳಿಗೆಲ್ಲಿ ತೊಂದರೆಯಾಗುವುದೋ ಹೆದರಿ ಸತ್ಯ ಮುಚ್ಚಿಟ್ಟ ಅಭಿ. ಅಭಿನ ನೋಡಿದ ಜಯಾಗೆ ಸ್ವಲ್ಪ ಸಮಾಧಾನವಾಯಿತು. ಪ್ರಜ್ಞಾ ಪ್ರಶ್ನೆಗಳಿಗೆ ಅವನು ಏನಾದರೂ ಉತ್ತರಿಸಬಲ್ಲ ಅನ್ನೋದು ಗೊತ್ತಾಗಿ ಅಲ್ಲಿಂದ ಹೊರನಡೆದರು ಜಯ. ಹೌದಾ, ಜಾಸ್ತಿ ಕುಡಿಬೇಡಿ ಅಂತ ಹೇಳು ಅಭಿ, ಹಾಗೆ ದಿನ ಕುಡಿದ್ರೆ ಅವರ ಆರೋಗ್ಯ ಏನಾಗ್ಬೇಡ, ಅದ್ಯಾಕೆ ಹಾಗೆ ಕುಡಿತಾರೋ.
ಅವ್ರು ಬಂದಾಗ ಅವರಿಗೆ ನೀನೇ ಸ್ವಲ್ಪ ಬುದ್ಧಿ ಹೇಳು. ಈಗ ಮಲ್ಕೋ, ತುಂಬಾ ಲೇಟ್ ಆಯ್ತು ಹೇಳಿದ. ಅಭಿ, ನನ್ನಲ್ಲಿ ಸತ್ಯ ಹೇಳು. ಮೊನ್ನೆ ನನ್ನ ನೋಡ್ಕೊಳ್ಳೋಕೆ ಅಂತ ಒಬ್ಳು ಹುಡುಗಿ ಬಂದಿದ್ಲು ಅಲ್ವಾ? ನೀನು ಅವಳನ್ನ ಮದ್ವೆ ಆಗಿದ್ಯಾ? ಮನೆಯಲ್ಲಿ ನಿನಗಿಂತ ದೊಡ್ಡವರು ಇರುವಾಗ ನೀನೇಗ್ ಮದ್ವೆ ಆದೆ? ನಂಗೆ ಕೂಡ ಒಂದ್ ಮಾತು ಹೇಳಲಿಲ್ಲ ನೀನು. ಮೊನ್ನೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಈ ಮನೆಗೆ ಬಂದಾಗಿನಿಂದ ಅನಿಸ್ತಿದೆ, ಈ ಮನೆಯವರೆಲ್ಲ ಸೇರಿ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ. ಏನೇ ಇದ್ರೂ ಸತ್ಯ ಹೇಳು ಅಭಿ, ಯಾವ ವಿಷಯ ಕೂಡ ನನ್ನಿಂದ ಮುಚ್ಚಿಡಬೇಡ. ಪ್ರಜ್ಞಾ ಹೇಳಿದ ವಿಷಯ ಕೇಳಿ ಆಶ್ಚರ್ಯವಾಯಿತು ಅಭಿಗೆ. ಅವನ ಮದುವೆ ವಿಷಯ ಪ್ರಜ್ಞಾವರೆಗೂ ಹೋಗಿದ್ದು ಹೇಗೆ ಅನ್ನೋದು ತಿಳಿದುಕೊಳ್ಳಲು, ನಾನ್ ಮದ್ವೆ ಆಗಿದ್ದೀನಿ ಅಂತ ನಿಂಗೆ ಯಾರು ಹೇಳಿದ್ರು ಕೇಳಿದ. ಯಾರಾದ್ರೂ ಹೇಳಿರ್ಲಿ, ಅದು ಮುಖ್ಯ ಅಲ್ಲ, ಅದು ಸತ್ಯನ ಸುಳ್ಳ ಅಷ್ಟೇ ಹೇಳು ಸಾಕು ಹೇಳಿದಳು. ನಿಂಗೆ ಹೇಳದೆ ನಾನ್ ಮದ್ವೆ ಆಗ್ತೀನ ಅಕ್ಕ? ಯಾರೋ ಏನೋ ಹೇಳಿದ್ರು ಅಂತ ಏನೇನೋ ಯೋಚನೆ ಮಾಡಿ ನೀನ್ ಎಲ್ತ್ ಹಾಳ್ ಮಾಡ್ಕೋಬೇಡ. ಅವಳ ಆರೋಗ್ಯದ ಬಗ್ಗೆ ಚಿಂತಿಸುತ್ತಾ ಸುಳ್ಳಾಡಿದ ಅಭಿ. ಅದೇ ಅನ್ಕೊಂಡೆ, ನೀನು ನನ್ನಲ್ಲಿ ಸುಳ್ಳು ಹೇಳಿರೋಕೆ ಸಾಧ್ಯ ಇಲ್ಲ ಅಂತ. ಹೋಗ್ಲಿ ಬಿಡು, ನಂಗೆ ನಿದ್ದೆ ಬರ್ತಿದೆ, ನೀನ್ ಹೋಗಿ ಮಲ್ಕೋ ಹೇಳಿ ಬೆಡ್ ಮೇಲೆ ಮಲಗಿದವಳಿಗೆ ಹೊದಿಕೆ ಸರಿಯಾಗಿ ಹೊದಿಸಿ ಅವಳು ನಿದ್ದೆ ಹೋಗುವವರೆಗೂ ಅಲ್ಲಿಯೇ ಇದ್ದು ಆಮೇಲೆ ಅಲ್ಲಿಂದ ಹೋದ. ಅವನ ಮದುವೆಯ ಬಗ್ಗೆ ಪ್ರಜ್ಞಾಗೆ ಪ್ರಾದ್ಯಾನೇ ಹೇಳಿರಬೇಕು ಅಂದುಕೊಂಡು ಅವನ ರೂಮ್ಗೆ ನಡೆದು ಜೋರಾಗಿ ಬಾಗಿಲು ಹಾಕಿದಾಗ ಮಲಗುವ ತಯಾರಿಯಲ್ಲಿದ್ದ ಪ್ರಾದ್ಯ ಅವನ ಮುಖ ನೋಡಿದಳು. ನಮ್ಮಿಬ್ಬರ ಮದುವೆ ಬಗ್ಗೆ ಅಕ್ಕನಿಗೆ ಹೇಳಿದ್ಯಾ? ಸಿಟ್ಟಿನಿಂದ ಕೇಳಿದ. ಅವಳು ಉತ್ತರಿಸದೆ ಹಾಸಿಗೆಗೆ ಮೈ ಚಾಚಿದಾಗ ಅವಳೇ ಹೇಳಿರಬೇಕೆಂದು ಅಪಾರ್ಥ ಮಾಡಿಕೊಂಡ ಅಭಿ, ಅಕ್ಕನ ಹೆಲ್ತ್ ಬಗ್ಗೆ ಗೊತ್ತಿದ್ದು ಅವಳಲ್ಲಿ ಮದುವೆ ಬಗ್ಗೆ ಹೇಳಿ ಏನ್ ಮಾಡ್ಬೇಕು ಅಂದ್ಕೊಂಡಿದ್ಯಾ? ನಿನ್ ವಿಷಯದಲ್ಲಿ ನಾನು ಕೆಲವು ಮಿಸ್ಟೇಕ್ ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅದರ ಬಗ್ಗೆ ಈಗ್ಲೂ ನಂಗೆ ನೋವಿದೆ. ಹಾಗಂತ ನನ್ನ ಅಕ್ಕನ ಹೆಲ್ತ್ ಬಗ್ಗೆ ಗೊತ್ತಿದ್ದು ಬೇಕು ಅಂತಾನೆ ಅವಳಿಗೆ ತೊಂದರೆ ಮಾಡೋಕೆ ಯಾರಾದ್ರೂ ನೋಡಿದ್ರೆ ನಾನ್ ಸುಮ್ನಿರಲ್ಲ. ಅದು ನೀನಾದ್ರೂ ಸರಿ. ಸುಮ್ನಿದ್ದೀನಿ ಅಂದ ಮಾತ್ರಕ್ಕೆ ಏನ್ ಮಾಡಿದ್ರೂ ನಡೆಯುತ್ತೆ ಅಂದ್ಕೋಬೇಡ ಜೋರಾಗಿ ಹೇಳಿದ ಅಭಿ ಹಾಸಿಗೆ ಮೇಲಿದ್ದ ಇನ್ನೊಂದು ದಿಂಬು ಎತ್ತಿ ನೆಲಕ್ಕೆ ಹಾಕಿ ಮುಖಕ್ಕೆ ಕೈ ಅಡ್ಡ ಇಟ್ಟು ನೆಲದ ಮೇಲೆ ಮಲಗಿದ. ಅವನ ಪೂರ್ತಿ ಮಾತನ್ನು ಕೇಳಿದ ಪ್ರಾದ್ಯ ಇನ್ನಷ್ಟು ನೊಂದುಕೊಂಡಳು. ಪ್ರಜ್ಞಾ ಜೊತೆ ಅವಳು ಯಾವ ವಿಷಯ ಕೂಡ ಹೇಳದೇ ಇದ್ದರೂ ಅಭಿ ಮಾತ್ರ ಎಲ್ಲವನ್ನೂ ಅವಳೇ ಹೇಳಿರಬೇಕು ಅಂದುಕೊಂಡಿದ್ದ. ನಿಶ್ಶಬ್ದವಾಗಿದ್ದ ಕೋಣೆಯಲ್ಲಿ ಅವಳ ಅಳುವಿನ ಸದ್ದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ನೋಡುವಷ್ಟು ನೋಡಿದವನಿಗೆ ಬೇಸರವಾಗಿ ಮಲಗಿದ್ದಲ್ಲಿಂದ ಎದ್ದು ದಿಂಬನ್ನೆತ್ತಿ ಬೆಡ್ ಮೇಲೆ ಹಾಕಿ ಅವಳ ಪಕ್ಕ ಮಲಗಿ ಅವಳನ್ನು ಅವನೆದೆ ಮೇಲೆ ಎಳೆದುಕೊಂಡ. ಅಕ್ಕನಿಗೆ ನಾನೇನು ಹೇಳಲಿಲ್ಲ. ಅವರ ಹೆಲ್ತ್ ಸರಿ ಇಲ್ಲ ಅಂತ ನಂಗೆ ಗೊತ್ತಿದೆ. ಅಕ್ಕ ಅಂದ್ರೆ ನಿಂಗೆ ಎಷ್ಟು ಇಷ್ಟ ಅಂತ ಗೊತ್ತಿದ್ದು ನಾನವರಿಗೆ ತೊಂದರೆ ಕೊಡ್ತೀನಿ ಅಂತ ಅದ್ಹೇಗ್ ಅಂದ್ಕೊಂಡೆ? ನೀನು ಸರಿ ಇಲ್ಲ, ನಾನಂದ್ರೆ ನಿಂಗೆ ಇಷ್ಟ ಇಲ್ಲ ಅಲ್ವಾ? ಅಳುತ್ತಲೇ ಕೇಳಿದಳು. ಅವಳ ಮಾತನ್ನು ಕೇಳಿ ಇನ್ನಷ್ಟು ಅವಳನ್ನು ಎದೆಗೊತ್ತಿಕೊಂಡವ ಸಾರಿ ಹೇಳಿ ಅವಳ ನೆತ್ತಿ ಮೇಲೆ ತುಟಿಯೊತ್ತಿದ.
ಅವನಿಂದ ಬಿಡಿಸಿಕೊಂಡವಳು ಅವನಿಗೆ ಬೆನ್ನು ಹಾಕಿ ಮಲಗಿದ್ದಳು. ಪ್ರಾದ್ಯ ಹೇಳಿಲ್ಲವೆಂದರೆ ಇನ್ಯಾರು ಹೇಳಿರಬಹುದೆಂದು ಯೋಚಿಸುತ್ತಾ ಮಲಗಿದ ಅಭಿ. ಏನು ಮೇಡಮ್ ಅವರು ಈಗ ಬಂದಿದ್ದು? ಊರಿಗೆ ಬಂದ್ಮೇಲೆ ನಿಮ್ಗೆ ನಮ್ ನೆನಪೇ ಇಲ್ಲ ಅನ್ಸುತ್ತೆ ಅಲ್ವಾ? ರಾತ್ರಿ ಎಲ್ಲರೂ ಮಲಗಿದ ಮೇಲೆ ರಾಘವ್ ಇದ್ದ ಕೋಣೆಗೆ ಹೋದ ದೀಪ್ತಿಗೆ ಕೇಳಿದ. ಹಾಗೇನಿಲ್ಲ, ಇಲ್ಲಿ ಬಂದ್ಮೇಲೆ ಸ್ವಲ್ಪ ಬ್ಯುಸಿ ಆದೆ. ಪ್ರಾದ್ಯ ಬೇರೆ ಅಡ್ಮಿಟ್ ಆಗಿದ್ಲು ಅಲ್ವಾ, ಆ ಬೇಜಾರಲ್ಲಿ ನಿಮ್ಮಲ್ಲಿ ಮಾತಾಡೋಕೆ ಆಗ್ಲಿಲ್ಲ ಹೇಳಿದಳು. ನಂಗೂ ವಿಷಯ ಗೊತ್ತಾಯ್ತು, ಅಭಿ ಹೇಳ್ದ. ಈಗ ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ದೆ. ಜಾಸ್ತಿ ತಡ ಆದ್ರೆ ಸುಮ್ನೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಶುರು ಆಗತ್ತೆ. ಮನೆಯಲ್ಲಿ ಬಂದು ಮಾತಾಡು, ನಿಮ್ಮ ಅಪ್ಪ ಅಮ್ಮ ಕೂಡ ನಾಳೆ ಇಲ್ಲಿಗೆ ಬರ್ತಾರೆ ಅಂತ ಅಭಿ ಹೇಳ್ದ. ಅದಕ್ಕೆ ನಾನು ತಡ ಮಾಡದೆ ಬಂದ್ಬಿಟ್ಟೆ. ಮೊದಲೇ ಸ್ಕಂದ ಬೇರೆ ಊರಿಗೆ ಬಂದಿದ್ದಾರೆ. ಮನೆಯವರೆಲ್ಲ ನಿಮ್ಮ ಬ್ರೈನ್ ವಾಶ್ ಮಾಡಿ ಸ್ಕಂದ ಜೊತೆ ನಿಮ್ಮನ್ನು ಕಳಿಸಿದ್ರೆ ಅಂತ ಭಯ ಆಯ್ತು. ರಾಘವ್ ಹೇಳಿ ಮುಗಿಸಿದಾಗ ಜೋರಾಗಿ ನಕ್ಕಳು ದೀಪ್ತಿ. ನಾನು ಸ್ಕಂದನ್ ಜೊತೆ ಹೋದ್ರೆ ಅನ್ನೋ ಭಯಕ್ಕ ಓಡಿ ಬಂದಿದ್ದು ಸಾಹೇಬ್ರು. ಸ್ಕಂದ ನನ್ನ ಜೀವನದಲ್ಲಿ ಮುಗಿದು ಹೋಗಿರೋ ಅಧ್ಯಾಯ. ಅವರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಹೇಳಿದ ದೀಪ್ತಿನ ಒಮ್ಮೆಲೆ ತಬ್ಬಿಕೊಂಡ ರಾಘವ್. ನಿಮ್ಗೆ ಸ್ಕಂದನ ಮೇಲೆ ಯಾವ ಭಾವನೆ ಇಲ್ಲದೆ ಇರ್ಬೋದು. ನೀವೆಲ್ಲಿ ಮನೆಯವರ ಒತ್ತಾಯಕ್ಕೆ ಮಣಿದು ನನ್ನ ಪ್ರೀತಿನ ಮರೆತರೆ ಅಂತ ಭಯ ಆಯ್ತು. ಅವಳನ್ನು ತಬ್ಬಿಕೊಂಡು ನುಡಿದವ ಸ್ವಲ್ಪ ಹೊತ್ತಿನ ಬಳಿಕ ಸಾರಿ ಹೇಳಿ ದೂರ ಹೋಗಿ ನಿಂತ. ನೀವು ನನ್ನ ಜೀವನಕ್ಕೆ ಬಂದ್ಮೇಲೆ ನಾನು ಖುಷಿಯಾಗಿದ್ದೀನಿ ರಾಘವ್. ಆ ಖುಷಿ ನಂಗೆ ಜೀವನ ಪೂರ್ತಿ ಬೇಕು ಹೇಳಿದ ದೀಪ್ತಿ ಅವನ ಬಳಿ ನಡೆದು ಅವನೆದೆಗೆ ಒರಗಿದಳು. ಆದಷ್ಟು ಬೇಗ ನಾನು ಅಂದ್ಕೊಂಡ್ ಕೆಲಸ ಮಾಡಿ ಮುಗಿಸ್ಬೇಕು. ಅಮ್ಮಮ್ಮನ ಜೊತೆ ದೀಪ್ತಿ ಜೊತೆ ನಾಳೆನೆ ಮಾತಾಡ್ತೀನಿ. ದೀಪ್ತಿ ನನ್ನನ್ನು ಹೇಗ್ ಬೇಡ ಅಂತಾಳೆ ನಾನು ನೋಡ್ತೀನಿ. ಮನೆಯವರ ಜೊತೆ ಮಾತನಾಡಲು ನಿರ್ಧರಿಸಿದ ಸ್ಕಂದ ಹೇಗೆಲ್ಲ ಮಾತಾಡಬೇಕು ಅನ್ನೋದನ್ನು ಯೋಚಿಸುತ್ತಿದ್ದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.